ಇವತ್ತಿನ N M M S question ಪೇಪರಲ್ಲಿ ಏನಪ್ಪ ಅಂದರೆ ವೆನ್ ನಕ್ಷೆಗೆ ಸಂಬಂಧಪಟ್ಟಂತಹ ಕ್ವಶನ್ಸನ್ನು ಕೇಳಿದ್ದಾರೆ. ಹಾಗಾದರೆ ವೆನ್ ನಕ್ಷೆಗೆ ಸಂಬಂಧಪಟ್ಟಂಥ ಕ್ವಶನ್ಸನ್ನು ನೋಡಿದಾಗ ನೋಡ್ರಿ, ಇಲ್ಲೇನಾಗಿದೆಪ್ಪ ಅಂದರೆ ಹಣ್ಣುಗಳು, ಕ್ವಶನ್ ನಂಬರ್ ಫಿಫ್ಟಿ ಫೋರ್, ಹಣ್ಣುಗಳು ಸೇಬು ಮಲ್ಲಿಗೆ, ಹೌದಾ? ಹಣ್ಣುಗಳಲ್ಲೇ ಸೇಬು ಬರ್ತದೆ, ಹಣ್ಣುಗಳಲ್ಲೇ ಸೇಬು ಬರ್ತದೆ, ಮಲ್ಲಿಗೆ ಒಂದು ಹೂವು, ಆದ್ದರಿಂದ ಹಣ್ಣು ಅದರ ಒಳಗಡೆ ಸೇಬು, ಸೇಬು ಕೂಡ ಒಂದು ಹಣ್ಣು, ಹಾಗಾದರೆ ಮಲ್ಲಿಗೆ ಬೇರೆ, ಹೌದಾ? ಅದಕ್ಕೆ ಸಂಬಂಧಪಡದೇ ಇರೋದು ಹೂವು. ಅದಕ್ಕೆ ಇದಕ್ಕೇನಪ್ಪ ಅಂದ್ರೆ option D right answer, option D right answer ಆದರೆ ಆಪ್ಷನ್ ಸಿ ಏನಪ್ಪ ಅಂದರೆ ಅದು ಕರೆಕ್ಟ್ ಆನ್ಸರ್. ಇನ್ನು ಕಾಡು ಪ್ರಾಣಿಗಳು, ಸಸ್ಯಾಹಾರಿಗಳು ಮತ್ತು ಜಿಂಕೆ. ಕಾಡು ಪ್ರಾಣಿಗಳು, ಸಸ್ಯಾಹಾರಿಗಳು, ಜಿಂಕೆ ನನ್ನ ಪ್ರಕಾರ, ನನ್ನ ಅಸಂಪ್ಷನ್ ಪ್ರಕಾರ ಆಪ್ಷನ್ ಎ ಆನ್ಸರ್ ಆಗಬೇಕಾಗಿತ್ತು. ಆದರೆ ಕೊಟ್ಟಂಥ ನಾಲ್ಕು ಆಪ್ಷನ್ಗಳು ಆಪ್ಷನ್ ಏನೇ ಇಲ್ಲ, ಹೌದಾ? ಹಾಗಾದರೆ ಇಲ್ಲಿ ಏನಾಗ್ತದೆ, ಹೌದಾ? ಹೆಚ್ಚು ಪ್ರೊಬಬಿಲಿಟಿ ಯಾವುದಾಗುವ ಸಾಧ್ಯತೆ ಇದೆ ನೋಡ್ರಿ. ಕಾಡು ಪ್ರಾಣಿಗಳಲ್ಲಿ ಸಸ್ಯಾಹಾರಿಗಳು ಬರ್ತಾವೆ, ಸಸ್ಯಾಹಾರಿಯಲ್ಲಿ ಜಿಂಕೆ ಕೂಡ ಒಂದು, ಜಿಂಕೆ ಕೂಡ ಒಂದು ಪ್ರಾ ಏನು ಏನಪ್ಪ ಅಂದರೆ ಒಂದು ಸಸ್ಯಾಹಾರಿ. ಅದರ ಪ್ರಕಾರ ನೋಡೋದಾದರೆ ಏನು ಕಾಡು ಪ್ರಾಣಿಗಳು ಹೊರಗೆ ತಗೊಂಡು ಸಸ್ಯಾಹಾರಿ ಮತ್ತು ಜಿಂಕೆ ಎರಡೂ ಸಂಬಂಧಪಟ್ಟಿದ್ದಾಗಿ ವಿಚಾರ ಮಾಡಿದ್ರೆ ಇಲ್ಲೂ ಕೂಡ ಆಪ್ಷನ್ ಸಿ ಏನಪ್ಪ ಅಂದರೆ right answer. Fifty four C, option D ಏನು ಫಿಫ್ಟಿ ಫೈವ್ ಏನಪ್ಪ ಅಂದರೆ ಸಿ ಆಗೋ ಚಾನ್ಸಸ್ ಇದೆ. ಆದರೆ ನನ್ನ ಪ್ರಕಾರ ಬೆಸ್ಟ್ ಆನ್ಸರ್ ಎ ಆಗ್ತಿತ್ತು ಅಂತ, ಆದರೆ ಅದು ಅಸಂಪ್ಷನ್ ಮೇಲೆ ಹೋಗುತ್ತೆ, ಅವ್ರು ಕೊಟ್ಟಿದ್ದ ಕೀ ಆನ್ಸರೇ ಫೈನಲ್, ನಾವು ಹೇಳೋ ಆನ್ಸರ್ಸ್ ಅಲ್ಲ. ಹಾಗಾದರೆ ಇನ್ನು ಫಿಫ್ಟಿ ಸಿಕ್ಸ್ ನೋಡ್ರಿ, ಏನು ಒಂದು ವೆನ್ ನಕ್ಷೆಯನ್ನು ಕೊಟ್ಟಿದ್ದಾರೆ, ವೆನ್ ನಕ್ಷೆ ಒಳಗಡೆ ಎರಡು ಏನಪ್ಪ ಅಂದರೆ ಮತ್ತೆ ಗೋಲ್ ಏನು ಸರ್ಕಲ್ಸನ್ನು ಕೊಟ್ಟಿದ್ದಾರೆ. ಹಾಗಾದರೆ ಟೇಬಲ್ಲು, ಕಲ್ಲು, ಬೆಣ್ಣೆ ಅಷ್ಟೊಂದು ಕರೆಕ್ಟ್ ಅಸಂಪ್ಷನ್ ಆಗಲ್ಲ. ಶಿಕ್ಷಕರು, ಕವಿಗಳು, ರೈತರು ಮೂರು ಕೂಡ ಬೇರೆ ಬೇರೆ. ಈ ರೀತಿಯಾಗಿ ಕೊಟ್ಟಿದ್ದರೆ ಹೌದು ಇದು ಕರೆಕ್ಟ್ ಇದೆ ಅಂತ ಅನ್ಬೋದಿತ್ತು, ಆದರೆ ಈ ರೀತಿಯಾಗಿ ಕೊಟ್ಟಿಲ್ಲ. ಹಂಗಾರೆ ಬಿನೂ ಆಗಲ್ಲ, ಒಂದು ಆಗಲ್ಲ, ಎರಡು ಆಗಲ್ಲ, ಹೌದಾ? ಆಮೇಲೆ ವಿಶ್ವ ಸೌರ ವಿವಾಹ ಮಂಗಳ, ವಿಶ್ವ ಒಂದು ದೊಡ್ಡ ತಗೊಂಡು ಅದರೊಳಗಡೆ ಸೌರ ವಿವಾಹ, ಅದರೊಳಗಡೆ ಮಂಗಳ ಅಂತ ಕೊಟ್ಟಿದ್ರೆ ಇದು ಕರೆಕ್ಟ್ ಆಗ್ತಿತ್ತು. ಇನ್ನು ಫಾಸಿಲ್ ಇಂಧನಗಳು, ಇದು ಒಂದು ಫಾಸಿಲ್ ಇಂಧನ, ಅದರೊಳಗಡೆ ಕಲ್ಲಿದ್ದಲು ಮತ್ತು ಡೀಸೆಲ್ ಬೇರೆ ಬೇರೆ, ಕಲ್ಲಿದ್ದಲು ಮತ್ತು ಡೀಸೆಲ್ ಬೇರೆ ಬೇರೆ. ಹಾಗಾದ್ರೆ ಈ ಕ್ವಶನ್ಗೆ ಇದೇ ಆನ್ಸರ್ ಯಾವುದು? Option D right answer, option D right. ಹಾಗಾದ್ರೆ ಮೂರು ಕ್ವಶನ್ಸನ್ನು ಡಿಸ್ಕಸ್ ಮಾಡಿದ್ವಿ. Thank you.